ನಮಸ್ಕಾರ ವೀಕ್ಷಕರೇ, BG+ Pakka SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಮಳೆ ಆರ್ಭಟ, ಕೆರೆ ಹಳ್ಳ ಕೊಳ್ಳಗಳು ಭರ್ತಿ, ತೋಟಗಾರಿಕೆ ಬೆಳೆ ಹಾನಿ, ಒಂದು ಆಕಳು ಸಾವು. ಕುಷ್ಟಗಿ ತಾಲೂಕಿನಾದ್ಯಂತ ಬುಧವಾರ ಸುರಿದ ಆರ್ಭಟ ಮಳೆಗೆ ಕೆರೆ ಹಳ್ಳ ಕೊಳ್ಳಗಳು ತುಂಬಿ ಹರಿದಿವೆ. ಹಲವು ಜಮೀನಿನ ಬೆಳೆಗಳು ಹಾನಿಯಾಗಿವೆ. ಸಿಡಿಲಿಗೆ ಒಂದು ಆಕಳು ಮೃತಪಟ್ಟಿದೆ. ಯಲಬುರ್ಗಾ ಕುಷ್ಟಗಿ ಭಾಗದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ತಾಲೂಕಿನ ನಿಡಶೇಸಿ ಕೆರೆ ಒಡಲು ಭರ್ತಿಯಾಗಿ ಕೋಡಿ ಮೂಲಕ ಭಾರೀ ಪ್ರಮಾಣದ ನೀರು ಹರಿಯುತ್ತಿದೆ. ನಿಡಶೇಸಿ ಕೆರೆಯ ಕೋಡಿಯಿಂದ ಹರಿದು ಬರುತ್ತಿರುವ ಭಾರೀ ಪ್ರಮಾಣದ ನೀರು ಕುಷ್ಟಗಿ ಹನುಮಸಾಗರ ಮಾರ್ಗದ ಮುಖ್ಯ ರಸ್ತೆ ನಿಡಶೇಸಿ ಬಳಿಯ ಹಳ್ಳದ ಸೇತುವೆ ಮುಳುಗಡೆಯಾಗಿ ಸಂಚಾರಕ್ಕೆ ಅಡ್ಡಿಯಾಗಿದೆ.
ಬಂದ್ ತಡಿನಪ್ಪ ನಾಗ.
ಅಲ್ಲಿ ಭಾಳ ಐತೆ ಅಲ್ಲಿ. ಅದಕ್ಕೆ ರೇಸ್ ಇದನ್ನ ಮಾಡ್ಬೇಡ ಅಂತೇಳಿ ನಾನು.
ಒಟ್ಟ ರೇಟ್ ಕಮ್ಮಿ ಮಾಡ್ಬಾರ್ದು.
ಕಡಿಮೆ ಮಾಡ್ಬಾರ್ದು ಬಂದಾತು.
ರೇಟ್ ಹೇಳಿಲ್ಲ, ಇದನ್ನ ದಾಟದಾಗ 20-25 ರೂಪಾಯಿ ಪೆಟ್ರೋಲ್.
ಜಾಸ್ತಿ ಆತ್ ನೋಡಿ.
ಇದೇ ಹಳ್ಳ ಟೆಕ್ಕಳಕಿ ಮಾರ್ಗವಾಗಿ ಬಿಸ್ಕಲ್ ಮೂಲಕ ಹಾದು ಹೋಗಿದ್ದು, ಬಿಸ್ಕಲ್ ಸೇತುವೆ ಕೂಡ ಮುಳುಗಿ ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಸಾರಿಗೆ ಬಸ್ ಸೇರಿದಂತೆ ಇತರೆ ವಾಹನಗಳು ಸಂಚಾರ ತೊಂದರೆ ಉಂಟಾಯಿತು.
ಕಟ್ಟಾಗಿ ಗಾಡಿ ಹೊಡಿಸಿ ಮತ್ತೆ.
ಇತ್ತ ನಿಡಶೇಸಿ ಕೆರೆಯಿಂದ ಹರಿದು ಬಂದ ಭಾರೀ ಪ್ರಮಾಣದ ನೀರು ಟೆಕ್ಕಳಕಿ ಗ್ರಾಮ ಸೀಮಾದ ಜಮೀನುಗಳಿಗೆ ನುಗ್ಗಿ ಬೆಳೆ ಹಾನಿ ಮಾಡಿದೆ. ಸುರೇಶ್ ಭೀಮನಗೌಡರ್ ಎಂಬುವರಿಗೆ ಸೇರಿದ ಸರ್ವೆ ನಂಬರ್ 34/5 3 ಎಕರೆ ದಾಳಿಂಬೆ, 1 ಎಕರೆ ಹತ್ತಿ ಬೆಳೆ ಜಲಾವೃತಗೊಂಡಿದೆ. ಅದೇ ರೀತಿ ಶರಣಮ್ಮ ಭೀಮನಗೌಡರಿಗೆ ಸೇರಿದ 34/2ರ 3 ಎಕರೆ ದಾಳಿಂಬೆ, 1 ಎಕರೆ ಹತ್ತಿ ಜಲಾವೃತವಾಗಿದೆ. ಸುಮಾರು 15 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳೆದ ತೋಟಗಾರಿಕೆ ಬೆಳೆ ನೀರು ಪಾಲಾಗಿದೆ. ತೋಟಗಾರಿಕೆ ಬೆಳೆ ಕಳೆದುಕೊಂಡು ಕಂಗಾಲಾಗಿರುವ ರೈತರು ಪರಿಹಾರ ಕಲ್ಪಿಸುವಂತೆ ಸರ್ಕಾರಕ್ಕೆ ಅಂಗಲಾಚುತ್ತಿದ್ದಾರೆ.
ಟೆಕ್ಕಳಕಿ ಗ್ರಾಮದಲ್ಲಿ ನಿಡಶೇಸಿ ಕೆರೆ ಒಡೆದು ನಮ್ಮದು 6 ಎಕರೆ ಹೊಲ ದಾಳಂಬ್ರಿ ಹಚ್ಚಿದ್ವಿ. ಅದಕ್ಕೆ 2000 ಗಿಡದಲ್ಲಿ ಅಲ್ಲಿ ಎಲ್ಲ ಇನ್ನೊಂದು ವಾರದಲ್ಲಿ ಕಟಿಂಗ್ ಮಾಡ್ಬೇಕಾಗಿತ್ತು ಹಣ್ಣು. ಅದು ಕಟಿಂಗ್ ಮಾಡೋಂಥದ್ದು ಎಲ್ಲ ನೀರು ಒಕ್ಕಂದು ಲಾಸ್ ಆಗಿಬಿಟ್ಟಿದೆ ರೈತರಿಗೆ. ಇದಕ್ಕೆ ಗೌರ್ಮೆಂಟ್ ಏನು ಅನ್ನೋದು 12 ಲಕ್ಷ ಖರ್ಚು ಮಾಡಿದ್ದೀವಿ.
12 ಲಕ್ಷ ಖರ್ಚು ಮಾಡಿದ್ದೇವೆ. ಇದಕ್ಕೆ ಏನು ಅನ್ನೋದು ಪರಿಹಾರ ಕೊಟ್ಟು ಗೌರ್ಮೆಂಟು ನಮ್ಮನ್ನು ಸ್ವೀಕರಿಸ್ಬೇಕಂತ.
ಪರಿಹಾರ ಅಧಿಕಾರಿಗಳನ್ನು ಬಂದು ನೋಡಬೇಕು.
ಇದಕ್ಕೆಲ್ಲ ಅಧಿಕಾರಿಗಳು ಬಂದು ನಮ್ಮನ್ನು ರೈತರ ಸಂಕಟನ ನೋಡ್ಕೊಂಡು ಹೋಗ್ಬೇಕಾಗಿದಂತ ಕೇಳಿಕೊಡ್ತಾ ಇದ್ದೇವೆ.
ಹಿಂಗಾದ್ರೆ ಮುಂದೆ ರೈತ ಹೆಂಗೆ ಬದುಕೋದು?
ಆಯಿತಾ?
ಕುಷ್ಟಗಿ ತಾಲೂಕು ಟಕ್ಕಳ ಗ್ರಾಮ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಯ ಪರಿಣಾಮವಾಗಿ ನಾವು ಬೆಳೆದಂಥ 4 ಎಕರೆ ದಾಳಂಬ್ರಿಯಲ್ಲಿ ಅತಿಯಾದ ಮಳೆಯಿಂದ ದಾಳಂಬ್ರಿ ಕೊಚ್ಚಿಕೊಂಡು ಹೋಗಿದೆ. ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಸುಮಾರು ಕಂದಾಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸೂಕ್ತ ಪರಿಹಾರ ಕೊಡಗಿಸಿ ಇದಕ್ಕೆ ಪರಿಹಾರ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ ಕೇಳ್ತೀನಿ. ನೋಡಿ, ಸುಮಾರು 8 ಫುಟ್ ಗಿಡ ಇರುವಂಥ ಗಿಡದಲ್ಲಿ ಸುಮಾರು 4.5 ಫುಟ್ ನೀರು ಬಂದಿದೆ. ಇದೇ ರೀತಿ ಆದರೆ ಅದಕ್ಕೆ ಸೂಕ್ತವಾದ ಕಟಾವು ಬಂದಂಥ ಬೆಳೆಯನ್ನು ಸುಮಾರು 8-10 ಲಕ್ಷ ರೂಪಾಯಿ ಬೆಳೆಯನ್ನು ಕಟಾವು ಬಂದಿತ್ತು. ಈ ಥರ ಮಳೆಯಾದ ಕಾರಣ ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಇದಕ್ಕೆ ಜನಪ್ರತಿನಿಧಿಗಳಾಗಲಿ ಸೂಕ್ತ ದಂಡಾಧಿಕಾರಿಗಳೇ ಅದಕ್ಕೆ ಪರಿಹಾರ ಸೂಕ್ತ ಪರಿಹಾರ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಮತ್ತೊಂದೆಡೆ ತಾಲೂಕಿನ ಮುದುಡ್ಗಿ ಸೀಮಾದ ಹೊಸಳ್ಳಿಯ ಹುಲಿಗೆಮ್ಮ ಯಮನಪ್ಪ ವ್ಯಾಪಾರಿ ಎಂಬುವರ ಸರ್ವೆ ನಂಬರ್ 21ರ ಜಮೀನಿನಲ್ಲಿ ಗಿಡಕ್ಕೆ ಕಟ್ಟಲಾಗಿದ್ದ ಬೆಲೆ ಬಾಳುವ ಆಕಳುವಿಗೆ ಸಿಡಿಲು ಬಡಿದಿದ್ದು, ಸ್ಥಳದಲ್ಲೇ ಆಕಳು ಅಸುನೀಗಿರುವ ಕುರಿತು ಮಾಹಿತಿ ಲಭ್ಯವಾಗಿದೆ. ತಾವರಗೇರ ದೋಟಿಹಾಳ ಭಾಗದಲ್ಲೂ ಮಳೆ ಆರ್ಭಟಕ್ಕೆ ತೆಗ್ಗು ಪ್ರದೇಶದ ರಸ್ತೆಗಳು ಜಲಾವೃತಗೊಂಡಿವೆ. ರಸ್ತೆಯಲ್ಲಿ ನಿಲ್ಲಿಸಿದ ದ್ವಿಚಕ್ರ ವಾಹನಗಳು ತೇಲಿಕೊಂಡು ಹೋಗುವ ಹಂತಕ್ಕೆ ತಲುಪಿತ್ತು. ದ್ವಿಚಕ್ರ ವಾಹನ ಕಾಪಾಡುವಲ್ಲಿ ಸಾರ್ವಜನಿಕರು ಹರಸಾಹಸ ಪಡಬೇಕಾಯಿತು. ಮಂಗಳವಾರ ರಾತ್ರಿ ಸುರಿದ ಮಳೆಯಿಂದಾಗಿ ಯಲಬುರ್ತಿ ಹಿರೇಬನ್ನಿಗೋಳ ಹಿರೇಹಳ್ಳದ ಬಳಿ ಮಳೆಯ ರಭಸಕ್ಕೆ ರಸ್ತೆಯಲ್ಲಿ ಬೊಂಗ ಬಿದ್ದಿದ್ದು, ಮುಂಜಾಗೃತವಾಗಿ ಗ್ರಾಮಸ್ಥರು ತಾತ್ಕಾಲಿಕವಾಗಿ ಬಸ್ ಸಂಚಾರ ನಿಲ್ಲಿಸಲು ಮನವಿ ಮಾಡಿದರು. ಒಟ್ಟಾರೆ ಮಂಗಳವಾರ ಮತ್ತು ಬುಧವಾರ 2 ದಿನ ಸಂಜೆಯಿಂದ ರಾತ್ರಿವರೆಗೆ ಆರ್ಭಟಿಸಿದ ಮಳೆಯಿಂದಾಗಿ ಬೆಳೆ ಹಾನಿ ಸೇರಿದಂತೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಮಳೆಯಿಂದಾಗಿ ಬಹುತೇಕ ಕಡೆ ಹಾನಿಯಾಗಿರುವ ಸಂಭವವಿದ್ದು, ಕಂದಾಯ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಬೇಕಿದೆ.